ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಾಂಗ್ರೆಸ್ 60 ವರ್ಷಗಳಲ್ಲಿ ಏನು ಮಾಡಿದೆ ಅನ್ನುವಂಥ ಪ್ರಶ್ನೆಯನ್ನು ಪದೇ ಪದೇ BJP ನಾಯಕರು ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ದೊಡ್ಡ ಸಾಧನೆಯನ್ನು ಮಾಡಿದೆ ಅಂತ ಹೇಳ್ಬೋದು. ಇದು ಯುವಕರಿಗೆ ಗೊತ್ತಿಲ್ಲ. ಇಂದಿನ ಯುವಕರು ದಾರಿ ತಪ್ತಾ ಇದ್ದಾರೆ. ಕಾಂಗ್ರೆಸ್ ಯಾವ ರೀತಿ ಒಂದು ದೊಡ್ಡ ಸಾಧನೆಯನ್ನು 60 ವರ್ಷಗಳಲ್ಲಿ ಮಾಡಿದೆ. ನಾವು ಯಾರ ಪರವಲ್ಲ, ಯಾರ ವಿರುದ್ಧ ಅಲ್ಲ. ಆದರೆ ಯುವಕರು ದಿಶಾಬೂಲ ಆಗಬಾರ್ದು. ಆ ಯುವಕರ ಮತಗಳೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋಗ್ತಾ ಇದ್ದಾವೆ. BJP ಪಕ್ಷ ಇವ್ರನ್ನ ದಿಶಾಬೂಲು ಮಾಡಿ ಕಾಂಗ್ರೆಸ್ ಏನು ಮಾಡಿದೆ 60 ವರ್ಷದಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಮೇಲಿಂದ ಮೇಲೆ ಎತ್ತಾ ಇದ್ದಾರೆ. ಆದರೆ ಯುವಕರು ಕೆಲವೊಂದು ಹಿಸ್ಟ್ರಿಯನ್ನು, ಇತಿಹಾಸವನ್ನು ತಿಳ್ಕೊಳ್ಬೇಕಾಗ್ತದೆ. ಮತದಾನ ಪವಿತ್ರವಾದಂಥ ಮತದಾನ ಯುವಕರ ದೇಶದು ನಿಮ್ಮ ಕೈಯಲ್ಲಿ ಬರಬೇಕಾಗಿದೆ. ಆದರೆ ನೀವು ಕೂಡ ದಾರಿ ತಪ್ತಾ ಇದ್ದೀರಿ. ಹಾಗಾದರೆ ಕಾಂಗ್ರೆಸ್ ಯಾವ ಸಾಧನೆಯನ್ನು ಮಾಡಿದೆ 60 ವರ್ಷಗಳಲ್ಲಿ? ಅದನ್ನು ಈಗ ನೋಡೋಣ ಒಂದು ವಿಡಿಯೋ ಮೂಲಕ. ಪೂರ್ಣ ವಿಡಿಯೋ ನೋಡಿದ ನಂತರ.
ಬಗ್ಗು ಬಡಿದು ಬಾಂಗ್ಲಾದೇಶ ಎಂಬ ಹೊಸ ದೇಶವನ್ನೇ ಸೃಷ್ಟಿ ಮಾಡಿತ್ತು. ಇಂಥ ಸಾಧನೆ ಮಾಡಿದ್ದನ್ನು ಕಂಡು ಇಡೀ ಜಗತ್ತು ಇಂದಿರಾ ಗಾಂಧಿಯವರನ್ನ ಅಂದು ಹೊಗಳಲು ಆರಂಭಿಸಿತ್ತು. ಅಷ್ಟೇ ಯಾಕೆ, ಭಾರತದಲ್ಲಂತೂ ಅವರು ಅಮೆರಿಕ ಮತ್ತು ಪಾಕ್ ಎರಡೆರಡು ದೇಶಗಳನ್ನು ಒಟ್ಟೊಟ್ಟಾಗಿ ಎದುರಿಸಿದಂತಹ ರೀತಿಯನ್ನು ಕಂಡು ಸ್ವಪಕ್ಷೀಯರನ್ನ ಬಿಡಿ, ವಿರೋಧ ಪಕ್ಷದ ನಾಯಕರುಗಳೇ ಸಂಸತ್ತಿನಲ್ಲಿ ಎದ್ದು ನಿಂತು ಇಂದಿರಮ್ಮನಿಗೆ ಚಪ್ಪಾಳೆ ಹೊಡೆಯುತ್ತಾ ಸ್ವಾಗತವನ್ನು ಕೋರಿದರು. ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ದುರ್ಗೆ ಎಂದು ಹೋಲಿಸಿದರು. ಇಷ್ಟು ಹೊಗಳಿಕೆಯ ಸುರಿಮಳೆ ಆಗುತ್ತಿರುವಾಗ ಇಂದಿರಾ ಗಾಂಧಿಯವರು ಮೈಮರೆಯಲಿಲ್ಲ. ಬದಲಿಗೆ ಸೆಪ್ಟೆಂಬರ್ 7, 1972ನೇ ಇಸ್ವಿಗೆ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ ಹಲವಾರು ವಿಜ್ಞಾನಿಗಳನ್ನು ಕರೆದು ನ್ಯೂಕ್ಲಿಯರ್ ಟೆಸ್ಟ್ ಮಾಡೋದಕ್ಕೆ ತಯಾರಾಗಬೇಕು, ಭಾರತ ನ್ಯೂಕ್ಲಿಯರ್ ಪವರ್ ಆಗಲೇಬೇಕು ಎಂದು ಆಕೆ ಒತ್ತಾಯ ಮಾಡಲಾರಂಭಿಸಿದರು. ಆದರೆ ಇದು ಹೊರಜಗತ್ತಿಗೆ ತಿಳಿಯದೆ ಅತ್ಯಂತ ಗೌಪ್ಯವಾಗಿ ನಡಿಬೇಕಿತ್ತು. ಅಮೆರಿಕ, ಚೀನಾದ ಬೇಹುಗಾರಿಕೆ ಸಂಸ್ಥೆಗಳಿರಲಿ, ಸ್ವತಃ ಭಾರತ ದೇಶದಲ್ಲಿ ಕೂಡ ಯಾರಿಗೂ ತಿಳಿಯುವಂತಿರಲಿಲ್ಲ. ಆದ್ದರಿಂದಲೇ ಇದಕ್ಕೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಎಂದು ಕರೆಯಲಾಯಿತು. ಸೇನೆಯ ಉನ್ನತಾಧಿಕಾರಿಗಳಾಗಿದ್ದಂತಹ ಜನರಲ್ ಬೇವೂರ್ ಮತ್ತು Commander of Indian Western Command ಇವರಿಬ್ಬರಿಗೆ ಬಿಟ್ರೆ ಯಾರಿಗೂ ತಿಳಿಯುವಂತಿರಲಿಲ್ಲ. ಕಡೆಗೆ ತಿಳಿದದ್ಯಾವಾಗ ಎಂದರೆ, ಭಾರತ ದೇಶದಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಯಶಸ್ವಿ ಆಯಿತು ಅಂತ ಹೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸ್ವತಃ ರೇಡಿಯೋ ಮತ್ತು ಪತ್ರಿಕೆಗಳನ್ನು ಅಡ್ರೆಸ್ ಮಾಡಿದಾಗಲೇ ಅನೇಕ ದೇಶಗಳಿಗೂ ಇದು ಗೊತ್ತಾದದ್ದು. ಯುನೈಟೆಡ್ ಸ್ಟೇಟ್ಸ್ ಮಿಲಿಟರಿ ಇಂಟೆಲಿಜೆನ್ಸ್ಗೆ ಇದೊಂದು ದೊಡ್ಡ ಆಘಾತವಾಗಿ ಕಾಣಿತು. 1974 ಮೇ 18ರಂದು ಸ್ಮೈಲಿಂಗ್ ಬುದ್ಧ ಅನ್ನುವಂಥ ನ್ಯೂಕ್ಲಿಯರ್ ಟೆಸ್ಟ್ ಆಪರೇಷನ್ ಅನ್ನು ಸಾಕಾರ ಮಾಡಿದರು. ಭಾರತ ಮುಗಿಲೆತ್ತರಕ್ಕೆ ತನ್ನ ಪತಾಕೆಯನ್ನ ಹಾರಿಸಿ ಜಗತ್ತಿನ ಮುಂದೆ ಸಾರ್ತು, ಇಂದು ನಾವು ನ್ಯೂಕ್ಲಿಯರ್ ಪವರ್ ಆಗಿದ್ದೇವೆ ಅಂತ. ಪಕ್ಕದಲ್ಲೇ ಇದ್ದಂತ ಪಾಕಿಸ್ತಾನ ಮತ್ತು ಚೀನಾಗೆ ಬೆವರಿಳಿಯಲಾರಂಭಿಸಿತ್ತು. ಬಡತನದಲ್ಲಿ ಬೆನ್ನುಬಾಗಿದ್ದ ಭಾರತ ದೇಶ ಅವತ್ತು ನ್ಯೂಕ್ಲಿಯರ್ ಪವರ್ ಆಗಿ ಜಗತ್ತಿನ ಮುಂದೆ ಮೀಸೆ ತರುವಿದ್ದನ್ನ ನೋಡಿ ಅಮೆರಿಕ ಕೂಡ ಗಾಬರಿಯಾಯಿತು. ನೆನಪಿರಲಿ, ಭಾರತ ಇಂದು ನ್ಯೂಕ್ಲಿಯರ್ ಪವರ್ ಆಗಿರೋದಕ್ಕೆ ಮುಖ್ಯ ಕಾರಣ ಶ್ರೀಮತಿ ಇಂದಿರಾ ಗಾಂಧಿಯವರು. ಅಂದೇ ಪೋಖ್ರಾನ್ನಲ್ಲಿ ಪ್ರಥಮ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದಂತಹ ಇಂದಿರಾ ಗಾಂಧಿಯವರು ಯಾವತ್ತಿಗೂ ಕೂಡ ಅದನ್ನ ಪ್ರಚಾರದ ವಸ್ತುವನ್ನಾಗಿಸಿಕೊಳ್ಳಿಲ್ಲ. 60 ವರ್ಷದಲ್ಲಿ ಕಾಂಗ್ರೆಸ್ ಈ ದೇಶಕ್ಕೇನು ಮಾಡಿದೆ ಎಂದು ಪ್ರಶ್ನಿಸುವವರಿಗೆ ಭಾರತ ಇಂದು ನ್ಯೂಕ್ಲಿಯರ್ ಪವರ್ ಆಗುವುದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರೇ ಕಾರಣ ಎನ್ನುವುದನ್ನ ಮನಕ್ಕೆ ಮುಟ್ಟುವಂತೆ ಸಾರಬೇಕಾಗಿದೆ. ವಂದೇ ಮಾತರಂ, ಜೈ ಹಿಂದ್.